ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಮೂಲಂಗಿ ಪಚಡಿ ಹೆಂಗೆ ಮಾಡೋದು ಅಂತ ನೋಡೋಣ. ಇದು ಒಂದು ಉತ್ತರ ಕರ್ನಾಟಕದ ರೆಸಿಪಿ. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಹಚ್ಕೊಂಡು ತಿನ್ನಲಿಕ್ಕೆ ಭಾಳ ಟೇಸ್ಟಾಗಿರ್ತದೆ ಮತ್ತು ರುಚಿಯಾಗಿರ್ತದೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮೂಲಂಗಿ. ಇದಕ್ಕೆ ನಾವು ಒಲೆ ಹತ್ತಿಸ್ಬೇಕಾಗಿಲ್ಲ, ಕಾಯಿಸ್ಬೇಕಾಗಿಲ್ಲ, ಏನೂ ಇಲ್ಲ. ಬರ್ರಿ ಹಂಗಾದ್ರೆ ಇದು ಮೂಲಂಗಿದು ಪಚಡಿ ಹೆಂಗೆ ಮಾಡೋದಂತ ನೋಡೋಣ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ಏನೇನು ಪದಾರ್ಥ ತೊಗೊಂಡೇವಂತ ನೋಡೋಣ ನಾವೀಗ. ಮೊದಲು ನಾವಿಲ್ಲಿ ನಾನೊಂದು ಸಣ್ಣದ ಮೂಲಂಗಿ ತೊಗೊಂಡು ಮ್ಯಾಗಿಂದೆಲ್ಲ ಹೆರಚಿ ತೆಗೆದು ಸಣ್ಣಗೆ ಹೋಳಿಟ್ಕೊಂಡಿನಿ. ಈ ಥರ ಈ ಥರ ಸಣ್ಣಗೆ ಹೋಳಬೇಕು. ಇದಕ್ಕಿಂತ ಸಣ್ಣಗೆ ಹೋಳಿದ್ರೂ ನಡೀತದೆ, ಅದರ ತುರಿಬಾರ್ದು, ಹೋಳ್ಕೊಂಡು ಇಟ್ಕೋಬೇಕು ಈ ಥರ. ಆಮ್ಯಾಗ ನಾನಿಲ್ಲಿ ಮೂಲಂಗಿ ತಪ್ಲಾನು ಒಂದೆರಡು ತಪ್ಲಾನು ಹೋಳಿಟ್ಕೊಂಡಿನಿ, ಸಣ್ಣಗೆ ಕಟ್ ಮಾಡ್ಕೋಬೇಕು. ಒಂದು ಸಣ್ಣದ ಉಳ್ಳಾಗಡ್ಡಿನೂ ಹೋಳಿಟ್ಕೊಂಡಿನಿ. ಮೂಲಂಗಿ ಮೂಲಂಗಿ ತಪ್ಪಲ ಮತ್ತು ಒಂದು ಸಣ್ಣದ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ, ಇಷ್ಟನ್ನು ಎಲ್ಲ ನಾವು ಸಣ್ಣಗೆ ಹೋಳಿ ಇಟ್ಕೋಬೇಕು. ಮೊದಲು ಎಲ್ಲ ತರಕಾರಿ ತೊಳೆದು ಹೋಳಿ ಇಟ್ಕೋಬೇಕು. ಆಮ್ಯಾಗ ಒಂದು ಮೂರು ಚಮಚೆ ಶೇಂಗಾ ಪುಡಿ ತೊಗೊಂಡಿನಿ ನಾನಿಲ್ಲಿ, ಹುರಿದು ಪುಡಿ ಮುಡಿದ ಶೇಂಗಾ ಪುಡಿ, ಅರ್ಧ ಚಮಚೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಕೆಂಪು ಖಾರದ ಪುಡಿ. ಖಾರ ಉಪ್ಪು ನೀವು ಬೇಕಿದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಆಮ್ಯಾಗ ಒಂದು ಮೂರು ಚಮಚದಷ್ಟು ಎಣ್ಣೆ ತೊಗೊಂಡಿನಿ. ಇಷ್ಟು ಪದಾರ್ಥ ಆದ್ರೆ ಸಾಕು. ಇದಕ್ಕೆ ನಾವು ಗ್ಯಾಸ್ ಅದು ಹೊಚ್ಚೋ ಅವಶ್ಯಕತೆ ಇಲ್ಲ. ಬರ್ರಿ ಹಂಗಾದ್ರೆ ಇದು ಪಚಡಿ ಹೆಂಗೆ ಮಾಡೋದಪ್ಪ ಅಂತ ನೋಡೋಣ. ಈಗ ನಾವು ಒಂದು ದೊಡ್ಡದು ಬೌಲ್ ತೊಗೊಂಡು ಅದರೊಳಗೆ ನಾವು ಹೆರಚಿಟ್ಕೊಂಡಿದ್ದು ಎಲ್ಲ ಪದಾರ್ಥನೂ ಹಾಕೋಣ. ಮೂಲಂಗಿ, ಕೊತ್ತಂಬರಿ, ಮೂಲಂಗಿ ತಪ್ಪಲ, ಆಮ್ಯಾಗ ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ, ಇದಿಷ್ಟನ್ನು ನಾವು ಕಟ್ ಮಾಡಿದ್ದು ಹಾಕ್ಕೊಂಡೇವಿ. ನಂತರ ನಾವು ತೊಗೊಂಡಿದ್ದು ಖಾರ, ಉಪ್ಪು, ಅರ್ಶಿಣ ಪುಡಿ ಮತ್ತು ಶೇಂಗಾ ಪುಡಿ. ಈಗ ಟೊಮೆಟೊನೂ ಹಾಕ್ಕೊಂಡಿದ್ದಾಯಿತು. ಎಲ್ಲ ಹೆಚ್ಚಿಟ್ಕೊಂಡು ತರಕಾರಿದು ಹಾಕಿದ ನಂತರ ಈಗ ನಾವು ಇದನ್ನು ಎಲ್ಲ ಹಾಕ್ಕೊಂಡು ಬಿಡಬೇಕು. ಎಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಭಾಳ ರುಚಿಯಾಗಿರ್ತದೆ, ಭಾಳ ಟೇಸ್ಟಾಗಿರ್ತದೆ ಇದು. ಈ ಥರ ಪಚಡಿ ನೀವು ಒಮ್ಮೆ ಮಾಡಿ ನೋಡಿರಿ. ಮೊಸರು ಹಾಕಿ ಮೂಲಂಗಿ ಪಚಡಿನೂ ಮಾಡ್ತಾರೆ. ಅದನ್ನು ನಾನು ಈಗಾಗಲೇ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡೀನಿ ವಿಡಿಯೋ. ಈಗ ಇದನ್ನು ಈ ಟೈಪನ್ನು ಒಂದು ಮಾಡೋದು ಭಾಳ ಸು ರುಚಿ ಹತ್ತದ ಇದು. ರೊಟ್ಟಿ ಚಪಾತಿಗೆ ತಿನ್ಲಿಕ್ಕಂತೂ ಬಿಸಿ ಬಿಸಿ ರೊಟ್ಟಿ ಮ್ಯಾಗ ಇದನ್ನು ಹಾಕ್ಕೊಂಡು ತಿನ್ರಂತೂ ನೀವು ಒಂದು ರೊಟ್ಟಿ ತಿನ್ನೋರು ಎರಡು ಮೂರು ರೊಟ್ಟಿ ತಿಂತೀರಿ, ಆ ಟೈಪ್ ರುಚಿಯಾಗಿರ್ತದೆ ಈ ಪಚಡಿ. ಬರ್ರಿ, ಇಷ್ಟೆಲ್ಲ ಕಲಸಿದ ನಂತರ ನಾವೀಗ ಏನು ಮಾಡಬೇಕಪ್ಪ ಅಂದ್ರೆ ಎಣ್ಣೆ ಏನು ತೊಗೊಂಡಿರ್ತೀವಲ್ಲ ಅದು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಕಾಯಿಸ್ಕೋಬೇಕು. ಎಣ್ಣೆ ಕಾಯಿಸಿದ ಎಣ್ಣೆನ ನಾವು ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು, ಟೇಸ್ಟ್ ಭಾಳ ಬರಿ ಬರ್ತದೆ. ಶೇಂಗಾ ಎಣ್ಣೆ ಕಾಯಿಸಿ ಈ ಟೈಪ್ ಇದಕ್ಕೆ ಈ ಪಚಡಿಗೆ ಹಾಕಿಬಿಡ್ರಿ, ಅಗದಿ ರುಚಿ ಆಗ್ತದೆ. ಈ ಟೈಪ ಮತ್ತೊಂದು ಸ್ವಲ್ಪ ಎಲ್ಲ ನಾವು ಕಲ್ಸ್ಕೊಳ್ಳೋನು.
ಎಲ್ಲ ಪದಾರ್ಥನೂ ಬಿಸಿ ಎಣ್ಣೆ ಬಿಸಿ ಎಣ್ಣೆ ಒಳಗೆ ಈ ಟೈಪ್ ಕಲ್ಸ್ಕೊಂಬಿಡೋನು. ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಅದೇನೋ ಒಗ್ಗರಣೆ ಹಾಕಬಾರ್ದು. ಬರೀ ಎಣ್ಣೆ ಬಿಸಿ ಮಾಡಬೇಕು. ಎಣ್ಣೆ ನೀವು ಯಾವ್ದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಿ ಆ ಅಡುಗೆ ಎಣ್ಣೆ ಬಿಸಿ ಮಾಡಿ ಹಾಕೊಂಬಿಡಬೇಕು. ಎಲ್ಲ ನಾವು ಏನು ಪದಾರ್ಥ ಎಲ್ಲ ಹಾಕ್ಕೊಂಡಿರ್ತೀವಲ್ಲ ಆ ಬೌಲಿಗೆ ಬಿಸಿ ಎಣ್ಣೆ ಹಾಕಿ ಎಲ್ಲ ಇಷ್ಟು ಚೆಂದಂಗೆ ಕಲಸಿದ್ರೆ ನಮ್ಮದು ಉತ್ತರ ಕರ್ನಾಟಕದ ರೆಸಿಪಿ ಮೂಲಂಗಿ ಪಚಡಿ ರೆಡಿ ಆಯಿತು. ಈಗ ನಾವು ಇದನ್ನು ಬಿಸಿ ಅನ್ನಕ್ಕೆ, ಚಪಾತಿಗೆ, ಬಿಸಿ ಬಿಸಿ ರೊಟ್ಟಿಗೆ ಅದು ತಿನ್ನೋನು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.